ಹಲೋ ಸ್ನೇಹಿತರೆ, ನಾನಿವತ್ತು ನಿಮಗೆ rava ಯೂಸ್ ಮಾಡಿ ಮಕ್ಕಳಿಗೆ ತುಂಬಾ ಪೋಷಕಾಂಶ ಇರುವಂತಹ ಮಣ್ಣಿ ಯಾವ ರೀತಿಯಾಗಿ ಮನೆಯಲ್ಲಿ ಮಾಡಬಹುದು ಅಂತ ತೋರಿಸ್ಕೊಡೋಣ ಅಂತಿದ್ದೀವಿ. ಬನ್ನಿ ನೋಡುವ. ನಿಮಗೆಲ್ಲರಿಗೂ ಕೂಡ ಸ್ತುತಿ ಟಾಕ್ಸಿಗೆ ಸ್ವಾಗತ. ನಾನು ನಿಮ್ಮ ಸ್ತುತಿ ಕೃಷ್ಣರಾಜ್. ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ, ಹಾಗೆ ತುಂಬಾ ನೀವು ಟ್ರಾವೆಲ್ ಮಾಡುವಾಗ ಕೂಡ ತುಂಬ ಈಸಿಯಾಗಿ ಕ್ಯಾರಿ ಮಾಡಬಹುದು ಇದನ್ನು. ಇದಕ್ಕೆ ಫಸ್ಟ್ ಮಣ್ಣಿ ಹುಡಿ ಮಾಡ್ಕೊಳ್ಳೋಣ. ಅದಕ್ಕೋಸ್ಕರ ನಾನು ಫಸ್ಟ್ ಒಂದು ಬಾಣಲಿಗೆ ಒಂದು ಕಪ್ ಆಗುವಷ್ಟು ಸಣ್ಣ ತರಿಯಂತಹ ರವೆಯನ್ನು ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈಗ ಈ ರೀತಿ ಹುರ್ಕೊಳ್ಳುವಾಗ ಯಾವುದೇ ಎಣ್ಣೆ ಅಥವಾ ತುಪ್ಪ ಯೂಸ್ ಮಾಡಬೇಕು ಅಂತಿಲ್ಲ. ಸ್ವಲ್ಪ ಕೆಂಪಗೆ ಬರೋ ತನಕ ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಆಮೇಲೆ ಅದನ್ನು ತಣ್ಣಗಾಗಲಿಕ್ಕೆ ಬಿಡಿ. ಆಮೇಲೆ ಅದೇ ಬಾಣಲಿಗೆ ಒಂದು ಚಮಚದಷ್ಟು ಗೋಡಂಬಿ ಬೀಜ ಹಾಕಿ ಚೆನ್ನಾಗಿ ಅದನ್ನು ಕೂಡ ಕೆಂಪಗೆ ಬರೋ ತನಕ ಇದನ್ನು ಹುರ್ಕೊಳ್ತಾ ಇದ್ದೇನೆ. ಈ ಥರ ಎರಡನ್ನು ಕೂಡ ಹುರ್ಕೊಂಡಾದ್ಮೇಲೆ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ಜಾರಿಗೆ ಹಾಕೊಳ್ತಾ ಇದ್ದೇನೆ. ನೀವು ಎಣ್ಣೆ ತುಪ್ಪ ಯೂಸ್ ಮಾಡಿದರೆ ಈ ಪೌಡ್ರನ್ನು ನೀವು ತುಂಬ ದಿವಸಗಳ ಕಾಲ ಹೊರಗಡೆ ಇಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಡ್ರೈ ರೋಸ್ಟ್ ಮಾಡಿದರೆ ನೀವು ಹೊರಗಡೆನೆ ಪುಡಿಯನ್ನು ಇಟ್ಕೊಳ್ಬೋದು. ನೋಡಿ, ಈ ಥರ ಎರಡನ್ನು ಕೂಡ ತಣ್ಣಗಾದ್ಮೇಲೆ ಒಂದು ಪೌಡ್ರ್ ಥರ ಇದನ್ನು ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ನುಣ್ಣಗೆ ಪೌಡ್ರ್ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿದರೆ ಮಣ್ಣಿ ಹುಡಿ ಅದು ರೆಡಿ ಆಯಿತು. ಈ ಥರ ಮಣ್ಣಿ ಹುಡಿ ರೆಡಿ ಆದಮೇಲೆ ಇದನ್ನು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡ್ಕೊಂಡು ನಿಮಗೆ ಬೇಕಾದಾಗ ಮಾಡ್ಕೊಳ್ಬೋದು. ಈಗ ನಾನು ಮಣ್ಣಿ ಯಾವ ರೀತಿಯಾಗಿ ಮಾಡ್ಬೋದು ಅಂತ ತೋರಿಸ್ಕೊಡೋಣ ಅಂತಿದ್ದೀನಿ. ನೋಡಿ, ಒಂದು ಬಾಣಲಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪೌಡ್ರು, ಆಮೇಲೆ ಅದಕ್ಕೆ ಅರ್ಧ ಕಪ್, ನಾನಿಲ್ಲಿ 2 ಚಮಚದಷ್ಟು ಪುಡಿ, ಆಮೇಲೆ ಅರ್ಧ ಕಪ್ ಆಗುವಷ್ಟು ನೀರು ತಗೊಂಡಿದ್ದೇನೆ. ನೀವು ದೊಡ್ಡ ಮಕ್ಕಳಿಗೆ ಹಾಲು ಕೂಡ ಹಾಕೊಂಡು ಮಾಡ್ಬೋದು, ಬಟ್ ಗೋಡಂಬಿ ಹಾಕಿರೋದ್ರಿಂದ ನೀರು ಹಾಕಿದರೆ ಕೂಡ ಚೆನ್ನಾಗಿ ಇರುತ್ತೆ. ಈ ಥರ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಗಂಟಿಲ್ದ ಥರ ಇದನ್ನು ಮಿಕ್ಸ್ ಮಾಡಬೇಕು. ಆಮೇಲೆ ಒಂದು 2 ನಿಮಿಷ ಕುದಿಸ್ಬೇಕು, ಅಂದರೆ ಸ್ವಲ್ಪ ದಪ್ಪ ಆಗಬೇಕಲ್ಲ, ಅಲ್ಲಿ ತನಕ ಕುದಿಸ್ಬೇಕು. ನೀವು ಟ್ರಾವೆಲ್ ಮಾಡ್ತಿದ್ದೀರಾ ಅಂದರೆ ಒಂದು 5ರಿಂದ 10 ನಿಮಿಷ ಅಷ್ಟು ಬಿಸಿನೀರಲ್ಲಿ ಈ ಪೌಡ್ರನ್ನ ಹಾಕಿಟ್ಕೊಂಡ್ರೂ ಕೂಡ ಆಗುತ್ತೆ. ಆಮೇಲೆ ಇದಕ್ಕೆ ಅರ್ಧ ಚಮಚದಷ್ಟು ದೇಸಿ ತುಪ್ಪ ಅಥವಾ ನಿಮ್ಮ ಹತ್ರ ಯಾವುದು ತುಪ್ಪ ಇದೆಯೋ ಅದನ್ನು ಯೂಸ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕೊಡುತ್ತೆ ಫ್ಲೇವರು. ನಾನಿಲ್ಲಿ ಏಲಕ್ಕಿ ಹಾಕೊಂಡಿಲ್ಲ, ಯಾಕಂದರೆ ತುಪ್ಪದ ಫ್ಲೇವರ್ ಆಮೇಲೆ ಗೋಡಂಬಿ ಫ್ಲೇವರ್ ತುಂಬಾ ಚೆನ್ನಾಗಿ ಇರೋದ್ರಿಂದ ನಾನು ಸಪ್ರೇಟಾಗಿ ಏಲಕ್ಕಿ ಹಾಗೆ ಸ್ವೀಟಿಗೆ ಕೂಡ ಹಾಕ್ಕೊಳ್ತಾ ಇಲ್ಲ. ನೀವು ಸ್ವೀಟಿಗೆ ಈ ಥರ ಮಾಡಿಕೊಂಡು ಜಾಗ್ರಿ ಅಥವಾ ಬೇರೆ ಏನಾದರೂ ಕೂಡ ಹಾಕ್ಕೊಳ್ಬೋದು. ಅಥವಾ ನಾನಿಲ್ಲಿ ಯೂಸ್ ಮಾಡಿದಂತೆ ಒಂದು 1/4 ಕಪ್ ಆಗುವಷ್ಟು ಹಿಸ್ಕಿದಂತಹ ಬಾಳೆಹಣ್ಣು, ಅಂದರೆ ಚೆನ್ನಾಗಿ ಹಣ್ಣಾಗಿರುತ್ತಲ್ಲ ಬಾಳೆಹಣ್ಣು, ಅದನ್ನು ಚೆನ್ನಾಗಿ ಕಿವುಚಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಕೂಡ ಹಾಕ್ಕೊಳ್ಬೋದು. ನೀವು ಟ್ರಾವೆಲ್ ಮಾಡಬೇಕಾದ್ರೆ ಬಾಳೆಹಣ್ಣು ತುಂಬ ಈಸಿಯಾಗಿ ಅವೈಲೇಬಲ್ ಇರುತ್ತೆ. ಸೊ ಟ್ರಾವೆಲ್ ಮಾಡುವಾಗ ಬಾಳೆಹಣ್ಣು ಬೆಸ್ಟ್. ನೀವು ಮನೆಯಲ್ಲಿತ್ತು ಅಂತಂದರೆ ಬೇರೆ ಬೇರೆ ಹಣ್ಣುಗಳ ಪ್ಯೂರಿ ಮಾಡಿಕೊಂಡು ಈ ಮಣ್ಣಿಗೆ ಸೇರಿಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡಬಹುದು ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನಿಮ್ಮ ಮಕ್ಕಳಿಗೆ ಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳು ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ.